ನಮಸ್ಕಾರ ಸ್ನೇಹಿತರೆ, ಯುವ ಬೆಳಕು ಚಾನೆಲ್ಗೆ ನಿಮ್ಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತು ಮಾಡಬೇಕಾದ ಅಥವಾ ಮಾಡಬಾರದ ಕೆಲಸಗಳು ಯಾವುದೆಂದು ತಿಳಿಯೋಣ. ಪಿತೃತರ್ಪಣ ನೀಡುವುದು. ಅಮಾವಾಸ್ಯೆಯ ದಿನ ಪಿತೃಗಳಿಗೆ ಎಳ್ಳು ಮತ್ತು ನೀರನ್ನು ಅರ್ಪಿಸುವುದು ಅತ್ಯಂತ ಶ್ರೇಷ್ಠವಾದ ಕೆಲಸವಾಗಿದೆ. ಇದರಿಂದ ನಿಮ್ಮ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಮತ್ತು ಅವರ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ. ತಪ್ಪದೇ ಸೂರ್ಯೋದಯದ ಸಮಯದಲ್ಲಿ ಪಿತೃಸ್ಮರಣೆ ಮಾಡಿ. ದೀಪಾರಾಧನೆ ಮಾಡುವುದು. ಇಂದು ಸಂಜೆ ಮನೆಯ ಹೊಸ್ತಿಲಲ್ಲಿ ಮತ್ತು ತುಳಸಿ ಕಟ್ಟೆಯ ಮುಂದೆ ದೀಪವನ್ನು ಹಚ್ಚಿ ದೇವರನ್ನು ಪ್ರಾರ್ಥಿಸಿ. ಕತ್ತಲೆಯನ್ನು ಹೋಗಲಾಡಿಸುವ ಈ ದೀಪವು ನಿಮ್ಮ ಜೀವನದಲ್ಲಿ ಧನಾತ್ಮಕ ಶಕ್ತಿಯನ್ನು ತುಂಬುತ್ತದೆ. ಲಕ್ಷ್ಮೀದೇವಿಯ ಅನುಗ್ರಹಕ್ಕಾಗಿ ತುಪ್ಪದ ದೀಪ ಹಚ್ಚುವುದು ಉತ್ತಮ. ದಾನಧರ್ಮ ಮಾಡುವುದು. ಈ ಪವಿತ್ರ ದಿನದಂದು ಹಸಿದವರಿಗೆ ಅನ್ನದಾನ ಅಥವಾ ಬಡವರಿಗೆ ಬಟ್ಟೆ ದಾನ ಮಾಡುವುದು ಪುಣ್ಯದ ಕೆಲಸ. ಗೋವಿಗೆ ಹಸಿರು ಹುಲ್ಲು ಅಥವಾ ಬೆಲ್ಲವನ್ನು ನೀಡುವುದರಿಂದ ಗ್ರಹದೋಷಗಳು ನಿವಾರಣೆಯಾಗುತ್ತವೆ. ನಿಮ್ಮ ಕೈಲಾದ ಸಹಾಯವನ್ನು ಇಂದು ಮರೆಯದೇ ಮಾಡಿ. ಕುಲದೇವತೆ ಪ್ರಾರ್ಥನೆ. ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿ ನೆಲೆಸಲು ನಿಮ್ಮ ಕುಲದೇವತೆಯ ನಾಮಸ್ಮರಣೆಯನ್ನು ಕನಿಷ್ಠ 108 ಬಾರಿ ಮಾಡಿ. ಅಮಾವಾಸ್ಯೆಯ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಮನೆಯಲ್ಲಿ ದೈವಿಕ ಕಳೆ ತುಂಬುತ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಮನೆ ಸ್ವಚ್ಛತೆ ಮತ್ತು ಕ್ಷೌರ. ಅಮಾವಾಸ್ಯೆಯ ದಿನ ತಲೆ ಸ್ನಾನ ಮಾಡುವುದು ಅಥವಾ ಕ್ಷೌರ ಮಾಡಿಸಿಕೊಳ್ಳುವುದು ಶಾಸ್ತ್ರದ ಪ್ರಕಾರ ಶುಭವಲ್ಲ. ಹಾಗೆಯೇ ಮನೆಯಲ್ಲಿ ಅತಿಯಾದ ಜಗಳ ಅಥವಾ ಅಶುದ್ಧವಾದ ಕೆಲಸಗಳನ್ನು ಮಾಡುವುದನ್ನು ಇಂದಿನ ದಿನ ತಪ್ಪಿಸಬೇಕು. ಶಾಂತಿಯುತವಾಗಿ ದೇವರ ಧ್ಯಾನದಲ್ಲಿ ತೊಡಗುವುದು ಶ್ರೇಯಸ್ಕರ. ತಡರಾತ್ರಿ ಸಂಚಾರ ಬೇಡ. ಈ ದಿನ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಹೆಚ್ಚಿರುವುದರಿಂದ ತಡರಾತ್ರಿ ನಿರ್ಜನ ಪ್ರದೇಶಗಳಲ್ಲಿ ತಿರುಗಾಡಬಾರದು. ವಿಶೇಷವಾಗಿ ಸ್ಮಶಾನ ಅಥವಾ ಅನಾಥ ಸ್ಥಳಗಳ ಹತ್ತಿರ ಹೋಗುವುದನ್ನು ಇಂದಿನ ರಾತ್ರಿ ತಪ್ಪಿಸಿ. ಮನೆಯಲ್ಲಿಯೇ ಇದ್ದು ಕುಟುಂಬದವರೊಂದಿಗೆ ಸಮಯ ಕಳೆಯಿರಿ. ಆಹಾರ ಸೇವನೆ. ಅಮಾವಾಸ್ಯೆಯ ಪವಿತ್ರ ದಿನದಂದು ಮಾಂಸಾಹಾರ ಅಥವಾ ಮದ್ಯಪಾನವನ್ನು ಮಾಡುವುದು ದಾರಿದ್ರ್ಯಕ್ಕೆ ಕಾರಣವಾಗಬಹುದು. ಸಾತ್ವಿಕ ಆಹಾರವನ್ನು ಸೇವಿಸಿ ಮನಸ್ಸನ್ನು ಶುದ್ಧವಾಗಿ ಇಟ್ಟುಕೊಳ್ಳುವುದು ಅತ್ಯಗತ್ಯವಾಗಿದೆ. ಈ ನಿಯಮವನ್ನು ಪಾಲಿಸಿ ದೇವರ ಕೃಪೆಗೆ ಪಾತ್ರರಾಗಿ. ಕಟು ಮಾತುಗಳನ್ನು ಆಡಬೇಡಿ. ಇಂದಿನ ದಿನ ಯಾರ ಮನಸ್ಸನ್ನು ನೋಯಿಸಬೇಡಿ ಅಥವಾ ಹಿರಿಯರನ್ನು ಅವಮಾನಿಸಬೇಡಿ. ನಿಮ್ಮ ಮಾತು ಮೌನವಾಗಿದ್ದರೆ ಅಥವಾ ಮೃದುವಾಗಿದ್ದರೆ ಮಾನಸಿಕ ನೆಮ್ಮದಿ ಹೆಚ್ಚುತ್ತದೆ. ದೃಷ್ಟಿ ತೆಗೆಯುವುದು. ಮನೆಯಲ್ಲಿ ದಾರಿದ್ರ್ಯ ಅಥವಾ ಕೆಟ್ಟ ದೃಷ್ಟಿಯಿದ್ದರೆ ಇಂದು ತೆಂಗಿನಕಾಯಿಯಿಂದ ದೃಷ್ಟಿ ತೆಗೆದು ಚೌಕದಲ್ಲಿ ಒಡೆಯಿರಿ. ಇದು ನಿಮ್ಮ ಮನೆಯ ಮೇಲಿರುವ ನಕಾರಾತ್ಮಕ ಪ್ರಭಾವವನ್ನು ತಕ್ಷಣವೇ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಸಂಜೆ ಸಮಯದಲ್ಲಿ ಈ ಕೆಲಸ ಮಾಡುವುದು ಹೆಚ್ಚು ಪರಿಣಾಮಕಾರಿ. ನಾಣ್ಯದ ಪರಿಹಾರ. ಒಂದು ಸಣ್ಣ ಕಪ್ಪು ಬಟ್ಟೆಯಲ್ಲಿ ನಾಣ್ಯ ಮತ್ತು ಸಾಸಿವೆಯನ್ನು ಕಟ್ಟಿ ಮನೆಯ ಮುಖ್ಯದ್ವಾರಕ್ಕೆ ನೇತುಹಾಕಿ. ಇದರಿಂದ ಹಣಕಾಸಿನ ಸಮಸ್ಯೆಗಳು ದೂರವಾಗಿ ಲಕ್ಷ್ಮೀದೇವಿಯ ಆಗಮನವಾಗುತ್ತದೆ ಎಂದು ನಂಬಲಾಗುತ್ತದೆ. ಪ್ರತಿ ಅಮಾವಾಸ್ಯೆಗೆ ಇದನ್ನು ಬದಲಾಯಿಸುತ್ತಿರಿ.
ಪಕ್ಷಿಗಳಿಗೆ ಆಹಾರ. ಅಮಾವಾಸ್ಯೆಯಂದು ಪಕ್ಷಿಗಳಿಗೆ ಕಾಳುಗಳನ್ನು ಹಾಕುವುದು ಅಥವಾ ನೀರನ್ನು ಇಡುವುದು ಅತ್ಯಂತ ಪುಣ್ಯದ ಕೆಲಸ. ಇದು ನಿಮ್ಮ ಜನ್ಮಕುಂಡಲಿಯಲ್ಲಿರುವ ರಾಹು ಕೇತು ದೋಷಗಳನ್ನು ಕಡಿಮೆ ಮಾಡಲು ನೆರವಾಗುತ್ತದೆ. ಪ್ರಕೃತಿಯ ಸೇವೆಯೊಂದಿಗೆ ನಿಮ್ಮ ದಿನವನ್ನು ಆರಂಭಿಸಿ. ಮಹಾಮೃತ್ಯುಂಜಯ ಮಂತ್ರ. ಆರೋಗ್ಯ ಸಮಸ್ಯೆ ಇರುವವರು ಇಂದು ಶಿವನ ದೇವಸ್ಥಾನದಲ್ಲಿ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಿ. ಶಿವನಿಗೆ ಅಭಿಷೇಕ ಮಾಡಿಸುವುದರಿಂದ ಅಕಾಲಿಕ ಮೃತ್ಯುಭಯ ದೂರವಾಗಿ ಆಯುಷ್ಯ ವೃದ್ಧಿಯಾಗುತ್ತದೆ. ಈ ಮಾಹಿತಿಯು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆತ್ಮೀಯರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.